dandeli ನಗರದ ಬರ್ಚಿ ರಸ್ತೆಯಲ್ಲಿ ಟ್ರಕ್ ಬ್ರೇಕ್ ಫೇಲ್, ಎರಡು ದ್ವಿಚಕ್ರ ವಾಹನಗಳಿಗೆ ಹಾನಿ, ತಪ್ಪಿದ ಅನಾಹುತ. dandeli ನಗರದ ಬರ್ಚಿ ರಸ್ತೆಯಲ್ಲಿ ಟ್ರಕ್ ಒಂದು ಬ್ರೇಕ್ ಫೇಲ್ ಆಗಿ ಎರಡು ದ್ವಿಚಕ್ರ ವಾಹನಗಳಿಗೆ ಹಾನಿಯಾದ ಘಟನೆ ಇಂದು ಭಾನುವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ನಡೆದಿದೆ. ಕನ್ಯಾ ವಿದ್ಯಾಲಯದ ಮುಂಭಾಗದಲ್ಲಿರುವ ಬರ್ಚಿ ರಸ್ತೆಯಲ್ಲಿ KA 23 D 4458 ಸಂಖ್ಯೆಯ ಟ್ರಕ್ ಒಂದು ಬ್ರೇಕ್ ಫೇಲ್ ಆಗಿ KA 65 H 5757 ಸಂಖ್ಯೆಯ ಸ್ಕೂಟಿ ಮತ್ತು KA 20 EF 5972 ಸಂಖ್ಯೆಯ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಈ ಸಂದರ್ಭದಲ್ಲಿ ಎರಡು ದ್ವಿಚಕ್ರ ವಾಹನಗಳಿಗೆ ಹಾನಿಯಾಗಿದೆ. ಅಲ್ಲೇ ಪಕ್ಕದಲ್ಲಿದ್ದ ಅಪ್ಪು ಇಡ್ಲಿ ಕೆಫೆಯ ಕೌಂಟರಿಗೂ ಹಾನಿಯಾಗಿದೆ. ಅಪ್ಪು ಇಡ್ಲಿ ಕೆಫೆಯ ಒಬ್ಬರಿಗೆ ಸಣ್ಣ ಪುಟ್ಟ ಗಾಯವಾಗಿದೆ. ಅದೃಷ್ಟವಶಾತ್ ಆಗಬಹುದಾದ ಭಾರೀ ಅನಾಹುತವೊಂದು ತಪ್ಪಿದಂತಾಗಿದೆ. ಘಟನಾ ಸ್ಥಳಕ್ಕೆ ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಡ್ರೈವರ್.
89499426. ಸಪ್ಲೈ ಮಾಡ್ತಾ ಇದ್ದೆ ಸರ್. ಸಪ್ಲೈ ಮಾಡುವಾಗ ಗಾಡಿ ಅವಾಜ್ ಬಂತು. ಟ್ರಕ್ ಕೇಳಿದ್ರೆ ಬ್ರೇಕ್ ಫೇಲ್ ಆಗಿದೆ ಏನೋ ಅಂತ ಇದ್ದಾರೆ.
ನೀವು ನೋಡುವಾಗ ಗಾಡಿಯ ಒಳಗಡೆ ಡ್ರೈವರ್ ಇದ್ನಾ ಇಲ್ವಾ?
ಆಯ್ತಾ.
ಗಾಡಿಯಲ್ಲಿ?
ಡ್ರೈವರ್ ಇದ್ರು.
ನೀವು ನೋಡುವಾಗ ಗಾಡಿಯಲ್ಲಿ ಡ್ರೈವರ್ ಇದ್ರು?
ಹ್ಮ್, ಇದ್ರು.
ಡ್ರೈವಿಂಗ್ ಮಾಡ್ತಾ
ಮಾಡ್ತಾ ಇದ್ರು, ಒಳಗಡೆನೆ ಇದ್ರು ಅವರು.
ಏನಾಯ್ತು ಆನಂತರ? ಸೀದಾ ನಿಮ್ಮ ಅಂಗಡಿಗೆ?
ಹಾ, ಅಂಗಡಿಗೆ ಇದು ಬಿತ್ತು, ಒಂದು ಅವಾಜ್ ಬಂತು.
ಸ್ಕೂಟಿ ಯಾರ್ದು?
ಸ್ಕೂಟಿ ನಂದು.
ನಿಮ್ಮ ಹೆಸರು?
ಹಾ, ಒಳಗಡೆನೆ ಇದ್ರು. ಕಾಲಿಗೆ ಸ್ವಲ್ಪ ಪೆಟ್ಟಾಗದ ಅಣ್ಣ.
ಗಾಡಿಯಲ್ಲಿ ಪಕ್ಕ ಇದ್ರು ಅವರು? ಗಾಡಿಯಲ್ಲಿ ನೋಡಿದ್ರೆ ನೀವು ಅವರು ಇರೋದು?
ಸರ್, ನೋಡಿದ್ದೆ ಸರ್, ಅವರೇ ಇದ್ರು, ಈಗ ಇಲ್ಲ ಅಂತಿದ್ದಾರೆ.
ಗಾಡಿ ನಿಲ್ಲಿಸಿ ಒಳಗಡೆ ಇದೆ. ಒಳಗಡೆ ಇರಬೇಕಾದ್ರೆ ಸೌಂಡ್ ಬಂತು. ಹೊರಗಡೆ ನೋಡಬೇಕಾದ್ರೆ ನನ್ನ ಗಾಡಿ ಬಿದ್ದಿತ್ತು ಮತ್ತು ಆ ಕಡೆ ಅವ್ರ ಗಾಡಿ ಕೂಡ ಅಡಿಗಡೆ ಇತ್ತು. ನನ್ನ ಗಾಡಿ ಬಿದ್ದಿತ್ತು. ನನ್ನ ಗಾಡಿ ಸೈಡಿದು ಹ್ಯಾಂಡಲ್ ಬಾರ್ ಇತ್ತು ಮತ್ತು ಇದ್ರದ್ದು ಇಂಡಿಕೇಟರ್ ಎಲ್ಲ ಕಟ್ಟಾಗಿದೆ. ಅಷ್ಟೇ. ಮತ್ತು ನಾನು ನೋಡ್ಬೇಕಾದ್ರೆ ಗಾಡಿ ಒಳಗಡೆ ಅವರಿದ್ದರು, ಡ್ರೈವರ್ ಇದ್ದರು. ಡ್ರೈವರ್ ಆಮೇಲೆ ಹತ್ತಿದ್ದು, ಗಾಡಿ ಮೂವ್ ಆದ ನಂತರ ಹತ್ತಿದ್ದ ಅಥವಾ ಮೊದಲೇ ಇದ್ರೆ ಗೊತ್ತಿಲ್ಲ ಅಂತ. ನಾನು ನೋಡ್ಬೇಕಾದ್ರೆ ಗಾಡಿ ಒಳಗಡೆ ಡ್ರೈವರ್ ಇತ್ತು. ಹಾಗೆ ಇಷ್ಟ ಆಗಿದೆ.